ಮಿನಿ ವಿಧಾನಸೌಧಕ್ಕೆ ಟ್ರಾಕ್ಟರ್ ನಲ್ಲಿ ಬಂದು ರೈತರಿಂದ ಮುತ್ತಿಗೆ. ಕಲ್ಲು ಗಣಿಗಾರಿಕೆ ವಿರುದ್ಧ ಕೊರಟಗೆರೆಯಲ್ಲಿ ಭುಗಿಲೆದ್ದ ರೈತರ ಆಕ್ರೋಶ. ಗಣಿಗಾರಿಕೆಯಿಂದ ಮಿನಿ ಬಳ್ಳಾರಿ ಆಗುತ್ತಾ ಕೊರಟಗೆರೆ ಕ್ಷೇತ್ರ. ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ಘಟಕ ಸ್ಥಾಪನೆಗೆ ವಿರೋಧಿಸಿ ರೈತ ಸಂಘ, ಹಸಿರು ಸೇನೆ ಮತ್ತು ಚೀಲಗಾನಹಳ್ಳಿ ಗ್ರಾಮದ ರೈತರು ತಾಲೂಕು ಕಚೇರಿಗೆ ಟ್ರ್ಯಾಕ್ಟರ್ ಮೂಲಕ ಬಂದು ದಿಢೀರ್ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದರು. ಕೊರಟಗೆರೆ ಪಟ್ಟಣದ ಮಿನಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಘದ ಒಂದು ಪ್ರತಿಭಟನೆ ಮೂಲಕ ಗಣಿ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚೀಲಗಾನಹಳ್ಳಿ ಸಮೀಪದಲ್ಲಿ ಅರಣ್ಯ ಪ್ರದೇಶ ಮತ್ತು ಕೆರೆಕಟ್ಟೆ ಇದ್ರೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಸ್ಥಳ ಪರಿಶೀಲನೆ ನಡೆಸದೆ ಅನಧಿಕೃತವಾಗಿ ಬೆಂಗಳೂರು ಮೂಲದ ಗಣಿ ದಂಧೆಕೋರರಿಗೆ ಭೂಮಿ ಮಂಜೂರು ಮಾಡಿರುವ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆ ತಾಲೂಕು ಕಸಬಾ ಹೋಬಳಿ ವಡ್ಗೆರೆ ಗ್ರಾಮ ಪಂಚಾಯಿತಿಯ ಚೀಲಗಾನಹಳ್ಳಿ ಗ್ರಾಮದ ಸಮೀಪ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ನಡೆಸೋದಕ್ಕೆ ಗಣಿ ದಂಧೆಕೋರರ ಹುನ್ನಾರಕ್ಕೆ ಭುಗಿಲೆದ್ದ ಆಕ್ರೋಶ. ಚೀಲಗಾನಹಳ್ಳಿಯ ಸರ್ವೆ ನಂಬರ್ 21ರಲ್ಲಿ ಬೆಂಗಳೂರು ಮತ್ತು ತುಮಕೂರು ಮೂಲದ 10 ಜನರಿಗೆ 2014ರಲ್ಲಿ ತಲಾ 5ರಿಂದ 6 ಎಕರೆ ಭೂಮಿ ಮಂಜೂರು ಮಾಡಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ಪ್ರಾರಂಭಕ್ಕೆ ಅನುಮತಿ ನೀಡಬಾರದು ಅಂತ ಕಳೆದ 10 ವರ್ಷದಿಂದ ಚೀಲಗಾನಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ನಿರಂತರ ಹೋರಾಟ ಮಾಡ್ತಿದ್ದಾರೆ. ಕೊರಟಗೆರೆ ತಾಲೂಕಿನ ಗೌರಿಕಲ್ಲು, ಬುಕ್ಕಾಪಟ್ನ, ಚೀಲಗಾನಹಳ್ಳಿ, ಇರಕಸಂದ್ರ ಕಾಲೋನಿ ಮತ್ತು ಜಟ್ಟಿ ಅಗ್ರಹಾರ ಸಮೀಪ ಮತ್ತೆ ಗಣಿಗಾರಿಕೆ ಪ್ರಾರಂಭಕ್ಕೆ ಹುನ್ನಾರ ನಡೆದಿದೆ ಅಂತ ರೈತ ಸಂಘದಿಂದ ಆಕ್ರೋಶ ವ್ಯಕ್ತವಾಗಿದೆ. ಕೊರಟಗೆರೆ ಕ್ಷೇತ್ರವನ್ನ ಮಿನಿ ಬಳ್ಳಾರಿ ಮಾಡೋದಕ್ಕೆ ಹೊರಟಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಆಕ್ರೋಶವನ್ನು ಹೊರಹಾಕಿದೆ. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ. ಗುಲಾಮನಲ್ಲ ರೈತ, ಗುಲಾಮನಲ್ಲ. ನಿಲ್ಲಲೇ ನಿಲ್ಲಲಿ ಕೊರಟಗೆರೆ ತಾಲೂಕಲ್ಲಿ ಗಣಿಗಾರಿಕೆ, ಗಣಿಗಾರಿಕೆ. ಗಣಿಗಾರಿಕೆ ಅನ್ನುವಂಥದ್ದು ಒಂದು ದೊಡ್ಡ ದಂಧೆಯಾಗಿ ಪರಿಣಮಿಸಿದೆ. ವಿಶೇಷವಾಗಿ ಕೊರಟಗೆರೆ ತಾಲೂಕಲ್ಲಿ ಈಗ ಕಳೆದ ಒಂದು ವರ್ಷದಿಂದ ರೈತರು ಗಣಿಗಾರಿಕೆಯಿಂದ ಬೇಸತ್ತು ಹಲವಾರು ಸಾರಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಬಂದಿದ್ದಾರೆ. ಕೂಡಲೇ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು, ಗಣಿಗಾರಿಕೆಯಿಂದ ಬಹಳ ತೊಂದರೆ ಆಗ್ತಾ ಇದೆ, ಕೃಷಿ ಚಟುವಟಿಕೆಗೆ ತೊಂದರೆ ಆಗ್ತಾ ಇದೆ, ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತದೆ ಅಂತೇಳಿ ಬಹಳ ಸರಿ ಮನವಿ ಮಾಡಿದ್ದಾರೆ. ಯಾಕೋ ಜಿಲ್ಲಾಡಳಿತ, ಸರ್ಕಾರ ಬಹಳ ಒಂದು ಬೇಜವಾಬ್ದಾರಿತನವನ್ನ ಪ್ರದರ್ಶನ ಮಾಡ್ತಾ ಇದೆ. ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೊರಟಗೆರೆ ತಾಲೂಕಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನ ಕೊಡೋದಿಲ್ಲ ಅಂತೇಳಿ ಈಗಾಗಲೇ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಇವತ್ತು ಜಿಲ್ಲೆನಲ್ಲಿ ತುರುವೇಕೆರೆ ತಾಲೂಕಲ್ಲಿ ಇದೇ ತರ ಒಂದು ಗಣಿಗಾರಿಕೆ ನಡೀತಾ ಇದೆ. ಕೋಲ್ಘಟ್ಟ ಅನ್ನೋಂಥ ಗ್ರಾಮದಲ್ಲಿ ಕಳೆದ 2 ವರ್ಷಗಳಿಂದಲೂ ರೈತರು ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆ ಈಗ ಸಿರಾ ತಾಲೂಕಲ್ಲೂ ಸಹ ಗಣಿಗಾರಿಕೆ ನಡೀತಾ ಇದೆ. ಯಾವುದೇ ಮಾನದಂಡ ಇಲ್ಲ, ಯಾವಾಗ ಅಂದ್ರೆ ಅವಾಗ ತುಂಬಿಕೊಂಡು ಹೋಗ್ತಾರೆ. ಪೂರ್ತಿ ಏನು ಸರ್ಕಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಬಹಳ ಭಾರವಾದಂತ ಅಧಿಕವಾದಂತ ಲೋಡನ್ನು ತಗೊಂಡೋಗಿ ರೋಡಲ್ಲಿ ಇವತ್ತು ಹಾಳಾಗಿ ಹೋಗ್ತಾ ಇದೆ. ಮತ್ತೆ ಏನು ಟಾರ್ಪಲ್ ಮುಚ್ಚಿ ತಗೊಂಡೋಗ್ಬೇಕು ಅಂತ ಗೈಡ್ಲೈನ್ಸ್ ಇದೆ, ಅದು ಸಹ ಅವರು ಉಲ್ಲಂಘನೆ ಮಾಡ್ತಾರೆ. ಹಾಗಾಗಿ ಎಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರಕ್ಕೆ ಒಂದು ಆದಾಯ ತರಬೇಕು ಮತ್ತು ಅವರು ಖಜಾನೆನ ತುಂಬ್ಕೋಬೇಕು ಅಂತೇಳಿ ಗಣಿಗಾರಿಕೆ ಮಾಡುವಂತ ಜನರು ಇವತ್ತು ವಾಣಿಜ್ಯೋದ್ಯಮಿಗಳು ಇವತ್ತು ಮುದುಗಾಲಲ್ಲಿ ಬಂದು ನಿಂತಿದ್ದಾರೆ. ಈ ವರ್ಷಗಳಿಂದ ಏನು ದಲಿತ ಚಳವಳಿ, ಕಾರ್ಮಿಕ ಚಳವಳಿ, ಕನ್ನಡ ಚಳವಳಿ ನಿರಂತರವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಚುನಾವಣಾ ಪೂರ್ವದಲ್ಲಿ ವೋಟ್ ಪಡ್ಲಿಕ್ಕೆ ಅವ್ರಿಗೆ ನಾವು ಮಾಡ್ತೀವಿ, ಕನ್ನಡದ ಪರವಾಗಿ ಕೆಲಸ ಮಾಡ್ತೀವಿ, ರೈತರ ಪರವಾಗಿ ಕೆಲಸ ಮಾಡ್ತೀವಿ, ದಲಿತರ ಪರವಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಓಟನ್ನ ಕಸ್ಕೊಳ್ತಾರೆ. ಓಟನ್ನು ಹಾಕಿಸ್ಕೊಂಡು ಹೋದ್ಮೇಲೆ ಅಧಿಕಾರಕ್ಕೆ ಬಂದ್ರೆ ನಮ್ಮ ಯಾವ ಮಾತಿಗೂ ಕವಡೆ ಕಿಮ್ಮತ್ತಿಲ್ಲ. ಹಾಗಾಗಿ ಎಲ್ಲ ಜನಪರ ಚಳವಳಿಗಳನ್ನ ಒಟ್ಟುಗೂಡಿಸಿ ಈಗಾಗಲೇ ಒಂದು 3 ಸಭೆಗಳಾಗಿದೆ. ಮತ್ತೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಹ ನವ ಕರ್ನಾಟಕ ನಿರ್ಮಾಣ ಆಂದೋಲನ ಅನ್ನೋ ಅಂತ ಹೆಸರಿನಲ್ಲಿ ಚರ್ಚೆಗಳು, ಸಭೆಗಳು ಆಗ್ತಾ ಇದೆ. ಬರುವ 27ನೇ ತಾರೀಕು ತುಮಕೂರಿನ ಕನ್ನಡ ಸಾಹಿತ್ಯ ಭವನದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿ ಈ ದಿಕ್ಕಲ್ಲಿ ಮುಂದಿನ ಚುನಾವಣೆಗೆ ಒಂದು ಹೋರಾಟಗಾರನ್ನ ಬಳಕೆಗೆ ಸ್ಮಾರ್ಟ್ ಮೀಟರ್ನ ಹಾಕಿದ್ದಾರೆ. ಬೆಂಗಳೂರಲ್ಲಿ ಹೊಸದಾಗಿ ಮನೆ ಕಟ್ಟುವಂತವ್ರಿಗೆ ಎಲ್ಲರಿಗೂ ಸ್ಮಾರ್ಟ್ ಮೀಟರ್ ಹಾಕ್ತಿದ್ದಾರೆ. ಏನು ಮೊಬೈಲಲ್ಲಿ ನೀವು ಹೆಂಗೆ ನಾವು ಕರೆನ್ಸಿ ಹಾಕ್ತೀವಿ ಹಾಗೆ ನೀವು ವಿದ್ಯುತ್ ಶುಲ್ಕ ತುಂಬಿದ್ರೆ ಮಾತ್ರ ನಿಮಗೆ ಮನೆಯಲ್ಲಿ ಕರೆಂಟ್ ಇರ್ತದೆ. ಈ ರೀತಿಯ ನಿರಂತರವಾಗಿ ಈ ಕಡೆ ರೈತರಿಗೆ ತೊಂದರೆ, ನಾಗರಿಕರಿಗೆ ತೊಂದರೆ, ನಾಗರಿಕ ಸಮಾಜಕ್ಕೆ ತೊಂದರೆ ಕೊಡುವಂಥ ಕೆಲಸವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಿದ್ದಾವೆ. ರೈತರು, ಸಾರ್ವಜನಿಕರು ಇವತ್ತು ಎಚ್ಚೆತ್ತು ಇಂಥ ಕೆಟ್ಟ ಸರ್ಕಾರದ ನೀತಿಗಳಿಗೆ ಪಾಠ ಕಲಿಸುವಂತ ಕೆಲಸ ಮಾಡಬೇಕಾಗ್ತದೆ. ಈ ದಿಕ್ಕಲ್ಲಿ ನಿರಂತರವಾದ ಹೋರಾಟವನ್ನ ರೈತರು, ಕಾರ್ಮಿಕರು, ದಲಿತರು ಒಟ್ಟಾಗಿ ಕೆಲಸ ಮಾಡುವಂತ ದಿಕ್ಕಲ್ಲಿ ಈಗಾಗಲೇ ಚಿಂತನೆ ನಡೀತಾ ಇದೆ. ಬರುವ 27ನೇ ತಾರೀಕು ತುಮಕೂರು ನಗರದಲ್ಲಿ ನವ ಕರ್ನಾಟಕ ನಿರ್ಮಾಣ ಆಂದೋಲನ ಚರ್ಚೆ ಅಂತೇಳಿ ಒಂದು ಹೊಸ ಪಕ್ಷದ ಉದಯಕ್ಕೆ ಚರ್ಚೆ ಆಗ್ತಾ ಇದೆ. ಸಭೆಯನ್ನು ಕರೆದಿದ್ದೀವಿ. ಅವತ್ತು ಈ ಬಗ್ಗೆ ವಿಸ್ತೃತವಾದಂಥ ಸಾರ್ವಜನಿಕ ಸಭೆ ಇರುತ್ತೆ. ಈ ಬಗ್ಗೆ ಬರುವ 28ರ ಚುನಾವಣೆಗೆ ಕರ್ನಾಟಕದಲ್ಲಿ ಹೊಸ ಒಂದು ಆಂದೋಲನ ಮಾಡೋ ದಿಕ್ಕಲ್ಲಿ ಪ್ರಯತ್ನಗಳಾಗ್ತವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಗಣಿಗಾರಿಕೆಯನ್ನ ಏನು ಜಿಲ್ಲೆಯ ಉಸ್ತುವಾರಿ ವಹಿಸಿದಂತ ಮಾನ್ಯ ಹಿರಿಯ ಮಂತ್ರಿಗಳಿದ್ದಾರೆ, ಈ ಕಡೆ ಸಹಕಾರ ಮಂತ್ರಿಗಳು ರಾಜಣ್ಣ ಅವರಿದ್ದಾರೆ, ಈ ಕಡೆ ಗೃಹ ಮಂತ್ರಿಗಳಿದ್ದಾರೆ. ವಿಶೇಷವಾಗಿ ಈ ತಾಲೂಕಿನ ಮತದಾರರು ಓಟ್ ಕೊಟ್ಟಿರುವಂತ ಗೃಹ ಮಂತ್ರಿಗಳಿದ್ದಾರೆ, ಅವರು ಗಮನಿಸಿ ಈಗಲಾದ್ರೂ ಎಚ್ಚೆತ್ತು ನಾನು ಮುಂದೆ ಚುನಾವಣೆ ಬರಬೇಕು, ಜನ ನನಗೆ ಓಟ್ ಹಾಕ್ಬೇಕು, ಜನರ ಋಣವನ್ನ ತೀರಿಸ್ಬೇಕಂದ್ರೆ ಈ ತಕ್ಷಣ ಗಣಿಗಾರಿಕೆಯನ್ನ ನಿಲ್ಲಿಸ್ಬೇಕು ಅಂತ ನಮ್ಮ ಒತ್ತಾಯ ಇದೆ. ಅವ್ರು ಯಾವ ರೀತಿಯ ತೀರ್ಮಾನವನ್ನ ಮಾಡ್ತಾರೆ ಅಂತೇಳಿ ಕಾದ್ ನೋಡ್ತೀವಿ. ಅವರೇನು ಇದಕ್ಕೆ ಸ್ಪಂದನ ಮಾಡಲಿಲ್ಲ ಅಂದ್ರೆ ನಮ್ಮ ಚಳವಳಿ ನಿರಂತರವಾಗಿ ನಡೀತದೆ. ತೀವ್ರವಾದಂಥ ಹೋರಾಟವನ್ನ ನಾವು ಮುಂದುವರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೊಲದಲ್ಲಿ ಓಡಾಡಂಗಿಲ್ಲ, ಒಂದು ಹುಲ್ಲು ಸೊಪ್ಪು ಸೆದೆ ತರಂಗಿಲ್ಲ, ಹೆಂಗೆ ಹಳ್ಳಿಗಾಡಿನ ಜನ ಬದುಕೋದು? ಹಾಗಾಗಿ ಈ ಕೃಷಿ ಕಾಯ್ದೆಯಿಂದ, ಭೂ ಸುಧಾರಣಾ ಕಾಯ್ದೆಯಿಂದ ವಿಶೇಷವಾಗಿ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ಕಾನೂನನ್ನ ರದ್ದು ಮಾಡಬೇಕು ಮತ್ತು ಏನು ಅಭಿವೃದ್ಧಿ ಹೆಸರಿನಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ರೈತರ ಭೂಮಿಯನ್ನ, ಫಲವತ್ತಾದ ಭೂಮಿಯನ್ನ ವಶ ಮಾಡೋದನ್ನ ಕೈ ಬಿಡಬೇಕು. ಇದ್ರ ಬಗ್ಗೆ ದೀರ್ಘವಾದಂಥ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ವಿ. ಜೊತೆಗೆ ವಿದ್ಯುತ್ತನ್ನು ಇವತ್ತು ಖಾಸಗೀಕರಣ ಮಾಡ್ತಿದ್ದಾರೆ. ಇವತ್ತು ನಾವು ವಿದ್ಯುತ್ ತಗೋಬೇಕು ಅಂದ್ರೆ ರೈತ ಇವತ್ತು TC ಹಾಕಿಸ್ಕೊಳ್ಳೋಕೆ 4-5 ಲಕ್ಷ ಬೇಕು, ವೈರು, ಕಂಬ, ಇತರೆ ಎಲ್ಲ ಸೇರಿ ಒಂದು 10ರಿಂದ 15 ಲಕ್ಷ ಬೇಕು ಒಂದು ಬೋರ್ ಹಾಕ್ತೀವಿ ಅಂತ. ಈಗ ಬೋರ್ ಹಾಕಿವಿ, ನೀವೇನ RR number ತಗೋಬೇಕು ಅಂದ್ರೆ ಅದಕ್ಕೀಗ 8,000, 15,000, 28,000 ಮೀಟರ್ಗಳನ್ನ, ಸ್ಮಾರ್ಟ್ ಮೀಟರ್ಗಳನ್ನ ಹಾಕಿದ್ದಾರೆ. ವಿದ್ಯುತ್ ಇವತ್ತು ಖಾಸಗೀಕರಣ ಆಗ್ತಾ ಇದೆ. ವಿದ್ಯುತ್ತಿಗೆ ನಾವು ತೆರಿಗೆಯನ್ನ ತುಂಬಿ ವಿದ್ಯುತ್ ಶುಲ್ಕವನ್ನ ಕಟ್ಟಿ ಯಾವುದೇ ಕಾರಣಕ್ಕೂ ವ್ಯವಸಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿಗಾಗಲೇ ಮುಂಬೈ ನಗರದಲ್ಲಿ ಆಗಿ ಬರ್ತದೆ, ಅದೊಂದು ಅರೆ ಮಲೆನಾಡಾಗಿದೆ. ಅಂತ ಪ್ರದೇಶದಲ್ಲಿ ಸುಮಾರು 1-2 ಸಾವಿರ ಎಕರೆ ಭೂಮಿಯನ್ನ ಅಕ್ವಿಷನ್ ಮಾಡ್ತಿದ್ದಾರೆ. ಪೂರ್ತಿ ಅಡಿಕೆ, ತೆಂಗು ತುಂಬಿರೋ ಅಂತ ಭಾಗ. ಜೊತೆಗೆ ಏನಾಗ್ತಾ ಇದೆ ಅಂದ್ರೆ ಕುಡಿಯೋ ನೀರಿಗೆ ಈಗಾಗಲೇ ಹೇಮಾವತಿ ನೀರು ಸಿರಾಕೆರೆಗೆ ಹೋಗ್ತಾ ಇದೆ. ಆ ಭಾಗದಲ್ಲಿ ಕೈಗಾರಿಕೆ ಆಗೋದ್ರಿಂದ ವಾತಾವರಣ ಕಲುಷಿತಗೊಳ್ತದೆ, ಕುಡಿಯೋ ನೀರಿನ ಮೇಲೆ ಕೆಟ್ಟ ಪರಿಣಾಮವನ್ನು ಬೀಳ್ತದೆ. ನೋಡಿ ಯಾವ ರೀತಿ ನಡೀತಾ
ಅವರು ಗಮನ ಹರಿಸ್ತಾ ಇಲ್ಲ.
ಅವರು ಗಮನ ಹರಿಸ್ತಾ ಇಲ್ಲ. ಈಗ ನಾವು ಕೇಳ್ಕೊಳ್ಳೋದೇನಿಷ್ಟೇ, ಇವತ್ತು ಅಲ್ಲಿ ಸಾಯ ಬದಲು ರೈತರು ಧೂಳು ಕುಡ್ದು ಇಲ್ಲೇ ಸತ್ತು ಬಿಡೋಣ ತಾಲೂಕ್ ಆಫೀಸ್ ಮುಂದೆ ಅಂತ ಅವ್ರು ಏನು ಗಟ್ಟಿ ನಿರ್ಧಾರ ಮಾಡಿ ಇವತ್ತು ಬಂದವ್ರೆ. ಇವತ್ತಿಲ್ಲ 50 ಜನ ಇರ್ಬೋದು, ನಾಳೆ 500 ಜನ ಆಗ್ಬೋದು. ಏನೇ ಒಂದು ಯಾವುದೋ ಒಂದು ದೇವ್ರ ಕಾರ್ಯ ಇರೋದ್ರಿಂದ ಇವತ್ತು ಕಡಿಮೆ ಜನ ಅವರೇ ಅಂತ ಭಾವಿಸಬಾರ್ದು ತಾಲೂಕು ಅಧಿಕಾರಿಗಳು. ನಾಳೆ 500 ಜನ ಆಗ್ಬೋದು. ಇದು ಈಗ ಏನು ತಾಲೂಕಿನಾಗ ನೀವು ಗಣಿಗಾರಿಕೆ ನಡೀತಾ ಐತಿ. ಈಗ ಚನ್ನರಾಯದುರ್ಗ ಹೋಬಳಿ ಸ್ಟಾರ್ಟ್ ಆಗೈತೆ, ಕಸ್ಬಾ ಹೋಬಳಿಯಲ್ಲಿ ನಿಲ್ಲಬೇಕು. ನಿಲ್ಲದಿದ್ರೆ ಮಾನ್ಯ ಶಾಸಕರೇ, ಗೃಹ ಮಂತ್ರಿಗಳೇ, ಇದು ನಿಮಗೆ ಈ ಕ್ಷೇತ್ರ ಜನ ಮತ ಕೊಟ್ಟವ್ರೆ, ಇವರು ಈ ಕ್ಷೇತ್ರ ಜನ ನಿಮಗೆ
ಅಲ್ಲ, ಇದೊಂದು ಪಾಠ ಆಗ್ತೈತೆ ಅವ್ರಿಗೆ.
ಮಾತಾಡ್ಬೇಡ್ರಿ ಹಿಂದೆ.
ಮತ ಕೊಟ್ಟವ್ರೆ, ನಿಮ್ಗೆ ಅಧಿಕಾರ ಕೊಟ್ಟವ್ರೆ. ಈ ಕ್ಷೇತ್ರದ ಜನ ಜಲ ಏನಿವತ್ತು ನೆಲನ ಉಳಿಸ್ತಕ್ಕಂಥ ಕಾರ್ಯ ಕೆಲಸ ನೀವು ತುರ್ತಾಗಿ ಮಾಡಬೇಕಿದು. ಇವತ್ತೇನು ರೈತರು ಮನೆ ಮಠ ಬಿಟ್ಟು ಬಂದು ತಾಲೂಕು ಆಫೀಸ್ ಮುಂದೆ ಕುಂತಿರೋದು ಸುಮ್ಮನೆ ಅಲ್ಲ, ಹುಡುಗಾಟಿಗೆ ಬಂದು ಕುಂತಿಲ್ಲ. ಅವರು ತಮ್ಮ ಜೀವನ ಮತ್ತು ಅಳಿವುಳಿವಿನ ಪ್ರಶ್ನೆ ಆಗೈತೆ. ನಾಳೆ ಅಲ್ಲಿನ ವಯೋವೃದ್ಧರಿಗೆ, ಮಕ್ಕಳಿಗೆ ಎಲ್ಲ ಇವತ್ತು ಧೂಳು ಕುಡಿದು ಏನು ಪರಿಸ್ಥಿತಿ ಆಗ್ತೈತೆ, ಆರೋಗ್ಯದ ಮೇಲೆ ಪ್ರಭಾವ ಬೀರ್ತೈತೆ, ಅಲ್ಲಿನ ಕಾಡು ಪ್ರಾಣಿಗಳಿಗೆ ಏನು ತೊಂದರೆ ಆಗ್ತೈತೆ, ಸುತ್ತಮುತ್ತ ಇರ್ತಕ್ಕಂಥ ರೈತರ ಪಂಪ್ ಸೆಟ್ಗಳಿಗೆ ಎಷ್ಟು ತೊಂದರೆ ಆಗ್ತೈತೆ, ಬೆಳೆಗೆ ಎಷ್ಟು ಹಾನಿ ಆಗ್ತೈತೆ ಇದ್ರ ಧೂಳಿನಿಂದ ಅನ್ನೋದೆಲ್ಲ ನಿಮ್ಮ ಗಮನದಲ್ಲೈತೆ.
ಆದರೂ ಸಹ ನೀವು ಇಂಥವನ್ನ ಕಡಿವಾಣ ಹಾಕ್ಲಿಲ್ಲ ಅಂದರೆ ನಾವು ತಾಲೂಕಿನಾಗೆ ನಿಮಗೆ ಕೊಟ್ಟಂಥ ಮತಕ್ಕೆ ಬೆಲೆ ಇಲ್ದಂಗೆ ಆಗ್ತದೆ. ಕೂಡಲೇ ನೀವು ಇದನ್ನೆಲ್ಲ ಸ್ಥಗಿತಗೊಳಿಸಬೇಕು. ನೀವು ಪ್ರಭಾವಿ ಇದ್ದೀರಾ. ಮೊನ್ನೆ ಸಹ ನೀವು KDP ಮೀಟಿಂಗಲ್ಲಿ DC ಮತ್ತು ಸಾಹೇಬರು ಇಬ್ಬರು ನೀವಿಬ್ಬರು ಹೇಳಿದ್ದೀರಾ, ಯಾವುದೇ ಕಾರಣಕ್ಕೂ ಕೊರಟಗೆರೆ ತಾಲೂಕಿನ ಗಣಿಗಾರಿಕೆ ಆಗಬಾರದು ಅಂತ ಹೇಳಿ ನೀವು DC ಅವ್ರಿಗೆ ಹೇಳಿದ್ದೀರಾ. ಅದಕ್ಕೋಸ್ಕರ ನಾವು ಇವತ್ತೇನಿಲ್ಲಿ ತಾಲೂಕು ಕಚೇರಿ ಮುಂದೆ ನಾವು ಬಂದು ಕುಂತಿದ್ದೀವಿ. ಇದು ನಿರಂತರವಾಗಿರುತ್ತೆ ಇವತ್ತಿಂದ. ನೀವು ಏನು ಇವತ್ತು ಕೊರಟಗೆರೆ ತಾಲೂಕು ಒಂದು ಬಳ್ಳಾರಿ ಆಗಕ್ಕೆ ಇವತ್ತು ತಾಲೂಕು ಅಧಿಕಾರಿಗಳು ಮಾಡಕ್ಕೆ ಹೊರಟವ್ರೆ. ಏನಪ್ಪ ಅಂದರೆ ಗಣಿಗಾರಿಕೆನ 2016ರಿಂದಲೂ ಸಹ ಈ ಕೊರಟಗೆರೆ ತಾಲೂಕು ಇವತ್ತು ಮಾರಾಟಕ್ಕಿಟ್ಟವ್ರು ಇವತ್ತು ತಾಲೂಕು ಅಧಿಕಾರಿಗಳು. ಏನು ಈ ಬಿಕ್ಕೆಗುಟ್ಟೆ ಇರ್ಬೋದು, ಬುಕ್ಕಾಪಟ್ಟಣ ಇರ್ಬೋದು, ಗೌರಿಕಲ್ ಇರ್ಬೋದು, ಈ ಚನ್ನರಾಯನದುರ್ಗ ಹೋಬಳಿ ಆಯಿತು. ಈಗ ಕೊರಟಗೆರೆ ಕಸಬಾಕ್ಕೆ ಕಾಲಿಟ್ಟವ್ರೆ ಗಣಿಗಾರಿಕೆಯರು. ಏನಿವತ್ತು ಚೀಲ್ಗಾನಹಳ್ಳಿ ಸರ್ವೆ ನಂಬರ್ 21ಗೆ ಇಲ್ಲಿಗೆ 2018ರಲ್ಲಿ ಯಾರೋ ಒಬ್ಬ ತಹಸೀಲ್ದಾರ್ ಒಂದು ಮಾಡಿರೋ ತಪ್ಪಿಗೆ ಇವತ್ತು 14ರಲ್ಲಿ ಇವತ್ತಿನ ರೈತರು ಇವತ್ತಲ್ಲಿ ಕಷ್ಟನ ಅನುಭವಿಸಕ್ಕಂಥ ತಂದೊಡ್ಡವ್ರೆ. ಏಕಪ್ಪ ಅಂದ್ರೆ ಅವತ್ತು ಯಾರೋ 14 ಜನಕ್ಕೆ ಲೈಸೆನ್ಸ್ ಕೊಡೋದಕ್ಕೆ ಇವತ್ತು ಅವತ್ತಿನ ತಹಸೀಲ್ದಾರು ಆರ್ಡ್ರ್ ಮಾಡೋಗವ್ರೆ. ಆದರೆ ಇಲ್ಲಿವರೆಗೂ ಅದನ್ನ ಕ್ಯಾನ್ಸಲ್ ಮಾಡಿಲ್ಲ ನಮ್ಮ ತಾಲೂಕು ಅಧಿಕಾರಿಗಳು. ಯಾಕೆ ಅದನ್ನ ಕಂಟಿನ್ಯೂ ಮಾಡ್ಕೊ ಬರ್ತಾವ್ರೆ, ಡಿಸ್ಕಂಟಿನ್ಯೂ ಮಾಡಿಲ್ಲ? ಈಗ ಶಿರಾ ತಾಲೂಕಿನಲ್ಲಿಗೆ ಇದೇ ಇಲ್ಲಿ ಹಾಕೊಂಡಿರತಕ್ಕಂಥ ಅರ್ಜಿದಾರರಿಗೆ ಅಲ್ಲಿ ಲೈಸೆನ್ಸ್ ರದ್ದು ಮಾಡೋವ್ರೆ. ಅಲ್ಲಿ ರದ್ದಾಗಿದ್ದಕ್ಕೆ ಅವರು ಬಂದು ಇವತ್ತು ಇಲ್ಲಿ ಪ್ರಭಾವಗಳು ಬೀರಿ ಈಗ ಏನು ಚಿಲ್ಗನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಅವರೇ ಈಗ ಇವರು ಹೊರಟವ್ರೆ ತಾಲೂಕು ಅಧಿಕಾರಿಗಳು. ನಾವು ಬೇಡ ಅಂತ ನಮ್ಮ ಇದಿದ್ರೆ, ನಮ್ಮ ರೈತರು ಕೂಗಿದ್ರೆ ಇವರ ತರಾತುರಿಯಲ್ಲಿ ಇವತ್ತು ಸರ್ವೆ ಮಾಡಿ ಅವ್ರಿಗೆ DGPS, drone survey, manual survey ಮಾಡೋಕೆ ಹೊರಟವ್ರೆ. ನಾವು ಬೇಡ ಅಂತ ನಾವು ವಿರೋಧಿಸ್ತಾ ಇದ್ದೀವಿ. ಅದಕ್ಕೆ ಏನು ನಿನ್ನೆನೂ ಸಹ ಬಂದಿದ್ರು ತಹಸೀಲ್ದಾರರು. ನಾವು ಅವ್ರನ್ನೆಲ್ಲ ಬೇಡ ಸರ್, ನಮಗೆ ಮಾನ್ಯ ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲೆ ಉಸ್ತುವಾರಿ ಸಚಿವರು, ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ನಮ್ಮ ಕ್ಷೇತ್ರದ ಶಾಸಕರೇ ಇದ್ದಾರೆ ಪರಮೇಶ್ವರ್ ಸಾಹೇಬರು. ಅವರಾದರೂ ಸಹ ಇವತ್ತು ಅಧಿಕಾರಿಗಳಿಗೆ ಹೇಳ್ಬೋದಾಗಿತ್ತು, ರೈತರು ವಿರೋಧ ಐತೆ, ರೈತರು ವಿರೋಧದ ಮಧ್ಯೆ ನೀವು ಅಲ್ಲಿ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಡ್ರಿ, ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಸರ್ವೆ ಮಾಡಬೇಡ್ರಿ ಅಂತ ಹೇಳಿ.
ಕೋಲಾರ ಹೋಬಳಿಯಿಂದ ಎಲೆರಾಂಪುರ ಗ್ರಾಮ ಪಂಚಾಯಿತಿ, ನಮ್ಮ ಕೊರಟಗೆರೆ ಕ್ಷೇತ್ರದ ಎಲ್ಲ ರೈತರ ಇದರಿಂದ ಮಾತಾಡ್ತಾ ಇದ್ದೀವಿ. ತಂಗನಹಳ್ಳಿ ಭಾಗದಾಗೆ ಮಠ ಇದೆ, ಎರಡೂ ಕಡೆ ಒಂದು ಚಾಮುಂಡಿ ಟ್ರಸ್ಟು ಅಂತ ಇದೆ. ಎರಡೂ ಕಡೆನೂ ಕ್ರಷರು ಅನುಮತಿ ಕೊಟ್ಟಿದ್ದಾರೆ. ಅಲ್ಲಿ ಅವಲೇ ರೋಡಿನ ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ನಾವು ಸ್ಥಗಿತ ಮಾಡೋಕೆ ಹೋದ್ರೆ ಎಷ್ಟು ಸರಿ ಬಂದು ಕೇಳಿರೋ ಆ ಭಾಗದಾಗೆ ನಮಗೇನು ಬೆಲೆ ಸಿಗ್ತಿಲ್ಲ ಇಲ್ಲಿ ಅಧಿಕಾರಿ ವರ್ಗದಿಂದ. ನಮ್ಗೆ ಈಗಲೇ ಈ ಕೂಡಲೇ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗಮನ ಹರಿಸಿ ಇದನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಒಂದು ತೀರ್ಮಾನ ತಗೋಬೇಕು. ಮತ್ತು ಎತ್ತಿನಹೊಳೆ ಭಾಗಕ್ಕೆ ಇವತ್ತು 525 ಕೋಟಿ ಬಿಡುಗಡೆ ಮಾಡ್ಯವ್ರೆ. ಆ ಭಾಗದಲ್ಲೇ ಎತ್ತಿನಹೊಳೆ ಹಾದು ಹೋಗ್ತಾ ಐತೆ. ಹಂಗೆ ಅಷ್ಟಿದ್ರೂ ಇವತ್ತು ಆ ಗಣಿಗಾರಿಕೆ ಅನ್ನೋದು ನಿಲ್ತಾ ಇಲ್ಲ. ಈ ಸರ್ವೆ ನಂಬರ ಮಾಡ್ತೀವಿ, ಇಲ್ಲಿ ಹತ್ರಕ್ಕೆ ಸಿಗ್ತದೆ ಅಂದರೆ ಅವರೇ ಮುಂದಿನ ಸರ್ವೆ ನಂಬರಿಗೆ ಇದನ್ನು ತಗೊಂಡು ಪರ್ಮಿಷನ್ ತಗೊಂಬತ್ತಿದ್ದಾರೆ. ದಿನ ಬೆಳಿಗ್ಗೆ ಹತ್ರ ನಮಗೆ ಅವಲೇ ಶನಿವಾರ ಏನೋ ಡ್ರೋನ್ ಸರ್ವೆ ಐತೆ ಅಂತ ಗಮನಕ್ಕೆ ತಂದಿದ್ದಾರೆ. ನಾವು ಅದಕ್ಕೋಸ್ಕರ ಇವತ್ತು ಅಲ್ಲಿಂದ ಊರಿಂದ ಬಂದಿದ್ದೀವಿ. ರೈತರ ಇದೈತೆ ಅಂದಿದ್ದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೂ ಕ್ರಷರು ಆಗಬಾರ್ದು. ನಮ್ಮ ಗ್ರಾಮದ ಜನ ಹೇಳೋದೇನು ಅಂದರೆ, ಸರ್ವೆ ನಂಬರಾಗ ಹೆಂಗೆ ಕುಂಡ್ರಸಿರು, ನಿಮ್ಮ ಸರ್ವೆ ನಂಬರು ಇಷ್ಟು ಜನ ಪಿತ್ರಾರ್ಜಿತ ಆಸ್ತಿಗೆ ಇವ್ರು ನಮ್ಮೂರಿಗೆ ಮೀಟಿಂಗ್ ಮಾಡೋಕೆ ಬಂದಿಲ್ಲ, ನಮ್ಮ ಊರಾಗ ಬಂದು ಕೂತ್ಕೊಂಡು ಮಾತಾಡಿಲ್ಲ, ಏನಿಲ್ಲ. ಏಕಾಏಕಿ ಮೇಗಳಿಂದ ಬಂತು, ಮೇಗಳಿಂದ ಅದು ಹೆಂಗೆ ಬರೋಕ್ಕೆ ಸಾಧ್ಯ? ಸರ್ವೆ ನಂಬರ್ಗೆ ಪಿತ್ರಾರ್ಜಿತ ಆಸ್ತಿನ ಇವ್ರು ಏಕದಮ್ ಕೈಗಾರಿಕಾ ಪ್ರದೇಶ ಅಂತ ಕುಂಡ್ರಸ ಅಂತ ಅಧಿಕಾರ ಇವ್ರಿಗೆ ಯಾರು ಕೊಟ್ಟರು? ಹಂಗಂತಲೇ ಇವತ್ತು ನಮ್ಮೂರು ಗ್ರಾಮದಾಗ ಅಷ್ಟು ಮನೆ ಕೆರೆ ಏನೈತೋ ಎಲ್ಲನೂ ಅವ್ರಿಗೆ ಬರ್ಕೊಟ್ಟು ಬಿಡಲಿ, ನಾವು ಆ ಊರೇ ಬಿಟ್ಟು ಹೊರಟೋಗ್ತೀವಿ, ಗಣಿಗಾರಿಕೆನೇ ಮಾಡಿಸ್ಕೊಳ್ಳಿ ಇವರು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ಆಗೋದು ಬೇಡ ಅಂತ ಕೇಳ್ಕೊತಾ ಇದ್ದೀವಿ.
ಸರ್ವೆ ನಂಬರ್ 21ರಲ್ಲಿ, ಚಿಲಗನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಗಣಿಗಾರಿಕೆಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಿಂದ ಅದೀಗ ನಿಲ್ಲಬೇಕು ನಮಗೆ. ಅದರಿಂದ ದೇವಸ್ಥಾನಗಳಿಗಾಗಲಿ, ಸುತ್ತಮುತ್ತ ಕೆರೆಗಳಿಗಾಗಲಿ, ಸ್ಕೂಲ್ ಇದೆ, ಊರುಗಳಿದೆ, ಬೋರ್ವೆಲ್ಗಳಿದೆ, ಎಲ್ಲಕ್ಕೂ ತೊಂದರೆ ಆಗ್ತಾಯಿದೆ. ಆ ತೊಂದರೆ ನಿಲ್ಲಿಸಬೇಕು ಅಂದರೆ ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗ್ಬಿಟ್ಟು ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ನಿನ್ನೆ ಇಷ್ಟೆಲ್ಲ ಮಾತಾಡ್ರು, ನಿನ್ನೆನೂ ಬಂದಿದ್ದಾರೆ, ರೈತರೆಲ್ಲ ಹೋಗಿ ತಡೆದಿದ್ದೀವಿ. ಇದು ಏನಾಗಿದೆ, ಇವತ್ತು ಹೋಗೋ ಚಾನ್ಸಸ್ ಇದೆ ಅಂದ್ಬಿಟ್ಟು ಇಲ್ಲಿ ಬಂದು ಕುಂತಿದ್ದೀವಿ. ಇದಕ್ಕೆ ಬರೀ ಯಾದಗಿರಿ ಚಿಲಗನಹಳ್ಳಿ ಜನನೇ ಅಲ್ಲ, ವಡ್ಡಗೆರೆ ಗ್ರಾಮ ಪಂಚಾಯತಿ ಜನ ಅಲ್ಲ, ತಾಲೂಕಿನಲ್ಲಿರುವಂಥ ರೈತರುಗಳೆಲ್ಲ, ತಾಲೂಕಿನಲ್ಲಿರೋ ರೈತರುಗಳೆಲ್ಲ ಇದ್ರ ಕೈ ಜೋಡಿಸ್ಬೇಕು. ಇದು ಎಲ್ಲರಿಂದ ಎಲ್ರಿಗೂ ತೊಂದರೆ ಆಗುತ್ತೆ. ಇದರಿಂದ ಎಲ್ಲೋ ಅಲ್ಲಿ ಓಡಾಡೋ ಎರಡು ಹಳ್ಳಿಗಲ್ಲ, ಪ್ರತಿಯೊಂದು ರೋಡಲ್ಲಿರೋ ಎಲ್ಲ ಗ್ರಾಮಗಳಿಗಾಗಲಿ, ತಾಲೂಕಿನ ರೈತರಿಗೆಲ್ಲ ತೊಂದರೆ ಆಗುತ್ತೆ. ಇದು ನಿಲ್ಲಬೇಕು. ಇದ್ರ ಕಡೆ ನಮ್ಮ ಕ್ಷೇತ್ರದ ಶಾಸಕರು, ಗೃಹ ಮಂತ್ರಿಗಳು ಇದ್ರ ಕಡೆ ಗಮನ ಹರಿಸ್ಬೇಕು. ದಯಮಾಡಿ ಜನಗಳಿಗೆ ತೊಂದರೆ ಕೊಡದಂಥ ರೀತಿ ಇದು ಬಂದ್ ಮಾಡಿ ನಮ್ಮ ರೈತರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.